ಇಲ್ಲಿ ನೋಡಿ, ಇಲ್ಲಿ ಇಲ್ಲ, ಆ ಕಡೆ ಅಲ್ಲ. ಅವ ದಿವ್ಸ ಇರ್ತಾನ ಮಾವ. ಇಲ್ಲನ?
ನಮ್ ಡೈರೆಕ್ಟ್ ಗಜಮನೆ.
ಅವ ದಿವ್ಸ ಇರ್ತಾನ ಅವ.
ಏನ್ ನೋಡ್ಬೇಕು ನೋಡ್ ಸಾಕತ್ ನಿಂದ, ಈಗ ಸಾಕತ್ ನಿಂದ.
ನಮ್ ಡೈರೆಕ್ಟ್ ಗಜಮನೆ.
ಮತ್ತೆಲ್ಲ ನೋಡ್ಲಿ.
ವರ್ಷಗೋದ್ನ.
ಏನಂದಿ?
ನಮ್ ಡೈರೆಕ್ಟ್ ಗಜಮನೆ.
ಗಜಮ ಅಂದ್ರೇನು? ಗಜಮ ಅಂದ್ರೇನು?
ನಾ ಹೇಳಿ.
ತಡಿ, ನಾ ಹೇಳ್ತೀನಿ.
ನಾ ಹೇಳ.
ತಡ್ಕೋ, ಏಯ್.
ಇಲ್ಲ, ನೀ ಕ್ವಶನ್ ಕೇಳಿ.
ತಡಿ. ಕ್ವಶನ್ ನನಗ್ ಬಂತಿ, ನಾ ಹೇಳ್ತೀನಿ ಉತ್ತರನ. ಸಮಾಧಾನ ಇರು, ಹೇಳ್ತೀನಿ ನಾ. ಇಲ್ಲ ಇಲ್ಲ, ನೀ ಅಲ್ಲವ ಅಲ್ಲವ ನಾ ಅಲ್ಲವ. ಹ್ಞೂ ಹ್ಞೂ. ಗೋ ಅಂದ್ರೆ ಗಣಪತಿ. ಏ ಸರಿ. ಜ
ಶುರು ಕರೆಗ ಶುರು ಕರ್.
ಮ ಅಂದ್ರೆ ಶ್ರೀ ಮಾರುತೇಶ್ವರ.
ಶುರು ಕರೆಗ ಶುರು ಕರ್.
ನಿಮ್ಮ ತಾಸ್ಗಂಟ್ಲೆ ಬಣ್ಣ ಹಾಕ್ತೀನಿ ಅಳಕಸ್ಬೇಡ.
ಮಾಸ್ತರ, ಇದು ಯಾಕೋ ಹುಡುಗಿ ಬಾಳ ಬರ್ಗಟ್ಟಂಗ ಕಾಣ್ತತಿ.
ನಿನ್ನಟ್ಟೇನು ಬರಗೆಟ್ಟಿಲ್ಲಪ್ಪ.
ಈಕಿಗೆ ಡೈರೆಕ್ಟ್ ಗಜ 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 ಗಜಮ.
ಯಾರು?
ಗಜ ಇಲ್ಲ,
ತಡಿ, ಓಯ್ ಓಯ್,
ನೀ ಯಾವ?
ಗಜ ಗಜ ಪ್ಲಸ್ ಗಜ ಆಮೇಲೆ ಮಾ.
ತಡಿ ತಡಿ. ಹ್ಞೂ, ಏನು? ಹ್ಞೂ.
ಈ ಗಜ ಗಜ ಏಸಲ ಅಂದ ನಾನು ನಿನ್ ಕೆಡ್ಸಿಲ್ಲನ?
ಹ್ಞೂ, ಏ ಸಲ? ಇಲ್ಲ.
ಗಜ ಗಜ ಏಸಲ ಇದ?
ಹ್ಞೂ. ಏ ಸ ನೀ ಹೇಳದನೆ.
ನೀ ಕೇಳತ್ ಏನ್ ಮಾಡ್ತಿ ಮತ್ತ?
ನಾ ಯಾಕೆ ಹೇಳ್ಬೇಕ?
ಹೋಗಿ ಮಕ್ಕ ಕಡೆ.
ಕೇಳವ್ ನೀನು.
ಏ ಸೀರೋಳ ನನ್ನೂರ ನಮ್ಮಲ್ಲಿಲ್ಲ ಹುಡುಗ್ಯಾರ, ಸೀರೋಳ ನನ್ನೂರ ನಮ್ಮಲ್ಲಿಲ್ಲ ಹುಡುಗ್ಯಾರ, ನಾ ಬಾಲ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಲ ಹಚ್ಕೊಂಡಾಕಿ ಪಾದಳಲ್ಲ ಬಲು.
ನೀ ಹೇಳ ಮೊದಲ. ಗೊತ್ತಿಲ್ಲ ಸಮಾಧಾನ ಇರು. ಎಟ್ಟದ ಅವಸರ ಏನ್ ತಿನ್ನ ಬೆಳತನ ಐತಿ.
ಬೆಳತನ ಆಯ್ತು ಕರ್ರ, 5 ನಿಮಿಷನಾಗ ಎಲ್ಲ ಮುಗಿದೋಕತ್.
ಹ್ಮ್.
ರಾತ್ರಿ ಬೆಳ್ತನ ಮೊದಲ ರಾತ್ರಿ ಬೆಳ್ತನಕ ಆರ ಇರುದು 5 ನಿಮಿಷ ಮುಗಿಸ್ಬಿಡಿ ಅನ್ನತ್ತಿಂದ.
ಹ್ಮ್. ಹಾ, ಗದ್ದ ನಂಗ್ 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 ಗದ್ದ ನಂಗ್. ಎಟ್ಟಂತ ಸುಮ್ಮ ಹೋಗ್ಬಿಡ್ತಾನ.
ಮಾಸ್ತರ, ಈಕಿ ನೋಡ್ರಿ ಯಾವ ಹೆಂಗ ಗೊತ್ತ ನಂಗ? ಎಲ್ಲವ್ವ ನಿನ್ನ ಮಗ ಎಳಿಯ ಪರಶುರಾಮ್ ಯಾರ ತೂಗಿದರ ಮನನ ಯಾರ ತೂಗಿದರ, ಎಲ್ಲವ್ವ ನಿನ್ನ ಮಗ ಎಳಿಯ ಪರಶುರಾಮ್ ಯಾರ ತೂಗಿದರ, ನವಲ್ಲ ಯಾರ ತೂಗಿದರ, ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ, ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ.
ಕಬರಗೆಟ್ಟ ಹಾಡಬ್ಯಾಡ,
ಗಾಡ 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 ಗಾಡ.
ಊರ ಮಂದಿ ನೋಡತಾರ. ಕಬರಗೆಟ್ಟ ಹಾಡಬ್ಯಾಡ, ಊರ ಮಂದಿ ನೋಡತಾರ. ಕಬರಗೆಟ್ಟ ಹಾಡಬ್ಯಾಡ, ಊರ ಮಂದಿ ನೋಡತಾರ. ಬಿಕ್ಕಿ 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 ಅಳಬ್ಯಾಡ, ಊರ ಮಂದಿ ಒಳತಾರ. ಬಿಕ್ಕಿ ಅಳಬ್ಯಾಡ ಊರ ಮಂದಿ.
ಇವ ಯಾರ?
ಯವ್ವ ನನ್ನ ಮಗಳ ಚಕೋರಿ, ಎಲ್ಲಿ ಹೋಗಿ ಓ ನಿಮ್ಮ ಅವನ ಪಿಲೇಟ?
ಅಪ್ಪಾಜಿ, ನಮ್ದು ಇನ್ನೂ ಸ್ವಲ್ಪ ಮಾತುಕತೆ. ಲಂಗ ತುಳ್ದು ಯಪ್ಪ, ಮೊದ್ಲ ಲೂಸ್ ಅದು.
ನಂಗೆ ಲಂಗಾದಾಗ ನನಗೆ ಬಹಳ ಗಜಮ ಗಜಮ
ಹ್ಮ್ ಕುಂದ್ರ.
ತಂಗಿ.
ನಿಂದ ಯಾವ ಲಿಂಗ ನೀನು?
ಯವ್ವ, ಅದು ಲೂಸ್ ಗಿರೇಕಿ.
ಯಪ್ಪ. ಅಲ್ಲ, ಆತು ಬಿಡು. ನೀ ಈಗ ಯಾಕೆ ಬಂದಿ?
ನಂದು ಒಂದ್ಸಲ ಕೆಲಸ ತಂಗಿ.
ಬಾಯ್, ಒಂದ್ ಕೆಲಸ ಮಾಡ. ನಮ್ಮ ಇನ್ನ ಮಾತುಕತೆ ಅದಾವು, ಇನ್ನೊಂದು ಗಿಚ್ಚ ಗಿಲಿಗಿಲಿ ಡ್ಯಾನ್ಸ್ ಐತಿ. ಅದಾದ್ಮೇಲೆ ನೀ ಬರ್ಬೇಕು. ಅವಾಗ ಬಾ. ದಯವಿಟ್ಟು ನಿನ್ನ ಕಾಲು ಮುಗಿತೀನಿ, ಹೋಗ್ಬಿಡಿ ಈಗ. ಹೋಗ್ಬಿಡು.
ಬಂದೆ ಬಂದೆ ಬಂದೆ
ಹೋಗ್ಬಿಡು, ಹೋಗ್ಬಿಡು.
ಬಂದೆ ಬಂದೆ ಬಂದೆ.
ಒಲ್ಲವ, ದಂಡಿಗೆ ಹಚ್ಚಿದ್ ನಮ್ಮಪ್ಪ ಈಗ ಪೂರ್ತಿ. ಹೊಡಿತ್ರ ಯವ್ವ, ನನ್ನ ಗಾಡಿಗೆ ಹೊಡಿತ್ರ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಬಿಡು, ಏನ್ರ ಹಾಕು.
ಮುರಿತ್ರೋ ನಂದ ಗಜಮಾ ಗೂಟ್ ಮುರಿತ್ರೋ ಯಪ್ಪ.
ಈಗ ಶಕ್ತಿ.
ಕುಂದ್ರಕತ್ತ ಒಣಗಿ ತಗೊಂಡ ಗದ್ದನಂಗ್ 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 ಅಂತೇಳಿ. ಲೇ, ಯಾವ ಲೆನಿ ಕೋಮರಮ್ಮ ಅಲ್ಲಿ ದಾರ್ಯಾಗ ಬರೋ ಹೆಣ್ಣು ಮಕ್ಕಳು ಗಡಿಗೆ ಹೊತ್ಕೊಂಡು ಬರೋದು ಇನ್ನ ಕಣ್ಣ ಕಾಣೋದಲ್ಲ.
ನೀ ಯಾವಳ್ಳೆ ಕಡ್ಕಿಲೆ ಕುಡ್ಕಿ ಹೊತ್ತು ಬರೋ ಬಡ್ಡ ಮಣಕ ಇದ್ರಿಗೆ ನೆತ್ತಿ ಮಾರುದ್ ಮೀಸೊತ್ತ ಮಾಂದನ ಕಣ್ಣ ಕಾಣಂಗಿಲ್ಲನ.
ಹಾ.
ನೋಡು ಮತ್ತ, ನೋಡು ಮತ್ತ, ನೋಡು ಮತ್ತ, ಇನ್ನೊಮ್ಮೆ ನೋಡ.
ಹಾ. ಏನ? ಏನ್ ನೋಡ್ಬೇಕ?
ಈ ಕ್ರಾಸ್ನ್ಯಾಗ ಈ ಹುಡುಗೊಮ್ಮೆ ಕಣ್ಣ ತೆರಿಬಾರ್ತಿಳ್ತೀನಿ. ಗಾಯಮ್ಮ ಗಜ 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 ಗಜಮಾ ಮಗುಸ್ಕೊಂಡ ಸಣ್ಣಕ್ಕಿ ಶಾಂಗಿ ಉಂಡಕ್ಕಿ ಜ್ವಾಕ್ಯ ಮತ್ತ.
ರಾತ್ರಿ ಊಟ ಮಾಡಿ ತಿಂತಾರ ಲವಂಗ. ಲವಂಗ ತಿಂದ ಬಳಕ ಮನ್ಷ್ಯಾಗ ಬೇಕ್ ಪಲಂಗ.
ದೋಸ್ತ, ಆಗಾಗಿರ್ಬೇಕು ಸೊನ್ನಿ, ಆಗಾಗಿರ್ಬೇಕು ಸೊನ್ನಿ, ಬಾಯಾಗಿರ್ಬೇಕು ಬೆಣ್ಣೆ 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 ಬೆಣ್ಣೆ.
ನಮ್ ಡೈರೆಕ್ಟ್ ಗಜಮಾನೆ.
ನಿಮ್ಮ ಪ್ರಾಣಿಯನ್ನ ಹಾಕಿದೆ ಅಂದ್ರೆ
ನಮ್ ಡೈರೆಕ್ಟ್ ಗಜಮಾನೆ.
ಬಸವ ಮಾಸ್ತರ, ಆಕಿ ದಿವಸ ಇರ್ತಾಳ ಬಿಡಪ್ಪ, ಆಕಿ ನಾಟ್ ನೋಟ್ ಹಂಗಟ.
ಬಿಡು. ಏ ಸಲ ಅದ. ಏನ ಅಲ್ಲ, ಅದಕ್ಕಿನ ಮರ್ಯಾದೆ ಇಲ್ಲ ಏನ?
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಏ, ಅದಕ್ಕೆ ಮರ್ಯಾದೆನೇ ಇಲ್ಲ, ಏ, ಅದಕ್ಕೆ ಬೆಲೆನೇ ಇಲ್ಲ. ಏ ಸಲ ಅನ್ನೋದದು.
ಏ ಬಂಟಿ,
ಓ ಗೋ ನಿನ್ನ ಆಹಾ, ನನ್ನ ಸಣ್ಣ ಕಿಂಸ ಸ್ವಾದ್ರ ಮಾವ.
ಏ ಗಿಡ್ಡಿ.
ಯಾಕ ಸಣ್ಣಗೆ ಇರುತ್ತೆ ನಿನಗ?
ದೌಲತ್
ಇವ ಎಲ್ಲಿ ಹೋದೆ?
ಮಾಸ್ತರ, ನಾ ಹೋಗ್ತೇನಳ. ನೀವ ಇಬ್ರು ಮಾಡ್ಬಿಡ್ ಮತ್ತೆ ನಂದೇನ ತೆಗೆದಿಲ್ಲ.
ಎಲ್ಲಿ ಹೋದೆ? ಎಲ್ಲಿ? ಏ ಬಾರ ಮಾಮ.
ಏ ಕೈ ನೋ ಟಚ್, ಡೈರೆಕ್ಟ್ ಗಜಮಾನ. ಅಯ್ಯೋ
ಇರ್ಬೇಕು. ಯಾರ ನನಗ ನೀನ?
ಹಾ
ನೀ ನಮ್ಮಣ್ಣ ಅಣ್ಣ ಇದ್ದಂಗಪ್ಪ.
ನಡಿ ಹಂಗಾರ.
ನಡ್ದ ಬಿಡ.
ಏ ಹಂಗ್ಯಾಕೋ ಬಿಡು, ಮತ್ ನಿನ್ನ ನಾಟಕ ಯಾರನ್ನು ಕರೆದು ಹೋದ್ರ
ಮಾಮ ನಂಗಾರ ಮಾತಾಡ್, ಮಾಮ ಅನ್ನ ಮಾತಾಡ್ತೀನಿ
ಮಾಮ ನೋಡೋನು, ಮಾಮ ನೋಡೋನು, ಮಾಮ ನೋಡೋನು.
ಅನ್ನೋದಿಲ್ಲ ಅನ್ನೋದಿಲ್ಲ ಅನ್ನೋದಿಲ್ಲ.
ನಡಿ ಹಂಗಾರ.
ಹಂಗ್ಯಾಕ ಸಿಟ್ಟ?
ಏನ್ ನಾಚಿಗೇಡವ.
ಈಗೇನ ಮಾಮ ಅನ್ಬೇಕ?
ಅಲ್ಲ, ನಾನು ಸಣ್ಣಾಗಿದ್ದಾಗ ನಿನಗ ಅರ್ಬಿ ಹಾಕೊಳ್ದ ಉಸ್ಕಿನ ಮಣ್ಣಾಗ ಕೂತು ಬರ್ತಿದ್ನಿ.
ಹ್ಮ್
ಅವಾಗ ನನಗ ಮಾಮ ಮಾಮ ಅಂತಿದ್ದ. ಈಗ ಮಾಮ ಅನ್ಲ, ಅದಕ್ಕೆ ದಾಡಿನಿಗ ಮಾಮ ಅನ್ನಿಗೆ ಮುಂದೆ ಹೋಗೋಣ ಮತ್ತೆ.
ಅದು ಸಣ್ಣಕ್ಕಿದ್ದಾಗ ನಾನೀಗ ದುಡ್ಡಿಗಾಗಿ ಅದು ನೋಡುವುದಲ್ಲ,
ಈಗ ಎಲ್ಲಿ ಕಾಣವತ್ಲ? ಯಾರ ಗಂಗಳ ಬಡದ್ರ ಅವಾಗ?
ಅದು ನೋಡುವಂಥದ್ದಲ್ಲ, ಬರೀ ಕೇಳುವಂಥದ್ದದು.
ಹಾ
ಒಂದ್.
ಕೇಳಿಸು.
ಮತ್ತೊಮ್ಮೆ ಮಗದೊಮ್ಮೆ.
ಈಗೇನ ಮಾಮ ಅತ್ತೇ, ನಾವು ಹೋಗ್ಲೇ ಮುಂದೆ ಹೋಗ್ಲೋ ಮಾಮ.
ಏ ಮಾಮ ನಿಂತ ಹೇಳೋ ಮೊದಲು ಸೀನ್ ಮುಗಿಸ್ ಹೋಗೋಣ ನಡಿ.
ಅಯ್ಯಪ್ಪ ಹುಡುಗಿ, ಏನು ನಿನ್ನ ಮಾತಿನ ಮೋಡಿ, ಎದಿಗೆ ಗುಂಡ್ಕಲ್ ಹೋಗದಂಗತ್ಲ ಅಂದಂಗ ಅಂದಂಗ.
ಹಾ
ನೀ ಯಾರ?
ನಾ ಯಾರು ಗೊತ್ತಾಗೋದಿಲ್ಲ ನಿನಗ ದೋಸ್ತ?
ನೀ ಹೇಳ್ರ ಗೊತ್ತಾಗತಿ.
ಈ ಊರಾಗ ಭಾರಿ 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 ಶ್ರೀಮಂತಿಲ್ಲ MLA ವಜ್ರಗೌಡ್ರು, ಅವ್ರ ಕೈಯಾಗ ಕಾರ್ಕನ್ ಕೆಲಸ ಮಾಡ್ತಾನ ನೋಡ. ಅವನಲ್ಲೇ ಅಪ್ಪಟ ಪ್ಲಾನರ್ ತಿಪ್ಪ, ಅವನ ಮಗ ಚಕೋರಿ ಅದು ನಾನು.
ಅಯ್ಯಪ್ಪ, ಆವ ಸಿದ್ದಾರೂಢ ಒಗ್ಗಾಲಿ 9 ರೊಟ್ಟಿ ಎಡಗ ಪ್ಲಾನರ್ ಮಗಳ ನೀನು. ಅಯ್ಯೋ
ಹಾ ಕರೆಕ್ಟ್ ನೋಡ. ಅವನ ನಮ್ಮಪ್ಪ ಒಲ್ಲಿ ಹುಟ್ಟ ಹಾಪ, ಅವನ ನಮ್ಮಪ್ಪ ಪಿಂಡ್ರಿ ಮಗ ಏನ್ ಅದನಲ್ಲ ಕರೆ ಕೋಟ್ ಹಾಕೊಂಡು ಕಲ್ಲು ಮೀಸಿ ತಿರುವಾತ್ರ ಅಂದ್ರ ದೋಸ್ತ ನಿನ್ನ ಮುಂದೆ ಹೇಳ್ತೀನಿ, 1000 ಹುಡುಗರು ಸಲಾಮ್ ಹೊಡಿಯೋವಾಗ 100 ಹುಡುಗಿಯರು ರೋಡಿಗೆ ನಿಂತ ಫೋಟೋ ಹೊಡೆದ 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 ಮಾಮ.
ಅವ ಅಲ್ಲನ ಅಂದ ಒಮ್ಮೆ ದೊಡ್ಡ ನಾ ಸ್ಟಾರ್ ಹಾಕನು, ಸಿನಿಮಾ ನಟ್ರಕ್ಕನು, ಬೋಟ್ ಹಾಕನು ಅಂತೇಳಿ ಜಂಬಿಗೆ ಪೂಲ್ ಮೇಲೆ ಕಾಲ ಕಾಲ ಮರ್ಲೆ ಕಾಲ ಕಾಲ ಮರ್ಲೆ ಹೊಡ್ಸ್ಕೊಂಬಂದ್ಲ ಅವನ.
ಹಾ ಯಾಕೋ ಅಲ್ಲ, ನನಗ ಬಂದು ನಮ್ಮಪ್ಪನ ಕುಡುಕಿ ಹೊಡೆದಿದ್ದಲ್ದ ಮತ್ತ ನಮ್ಮಪ್ಪಗ ಬೆಪ್ಪ ಅಂತೀಯ ನೋಡ ದೋಸ್ತ. ಒಂದ್ ಸಲ ನಾ ಮನಸ್ಸ ಅದಕ್ಕ ಹೇಳೋದು ಕಡ್ಸುಗಳನ್ನು ಫಾಲೋ ಮಾಡ್ರಪ್ಪ ಅಂತ ಹೇಳಿ. ನೀವು ಕಡ್ಸು ಫಾಲೋ ಮಾಡಂಗಿಲ್ಲ ನೀವು. ಬರ್ರೇ ಗಸಮ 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 ಅದ್ರ ಗುಂಗನಾಗಿರ್ತಾರ ಅವ್ರು. ನಮ್ಮಪ್ಪ ಮನಸ್ಸು ಮಾಡ್ಬಾರ್ದ ಮಾಡಿದ್ನಪ್ಪ ಅಂದ್ರ ಬಿಡು ಬ್ಯಾಡ
ಅಯ್ಯೋ
ಕಾಕಾರ ನೀವಿಲ್ಲ ನೋಡ್ರಿ ಕಾಕಾರ, ನೀವು ಹಾಲ್ ಟಚ್ ಮಾಡಿದ್ರಿ ಕಾಕಾರ ನನಗ.
ಬರ್ತೀರೇನ್ರಿ ಕುಟ್ಟಾಕ?
ನೀ ಇನ್ನ ಮೇಳ ನನಗೇನು ಹಿರಿಯರ ಬಂದಲ್ಲ ಆಡ್ತಾರ ಮಾಡತ್ತಾರ, ಸ್ವಲ್ಪ ಇನ್ನ ಹೇಳಿಬಿಡ್ಲ ಏನತ್ತಳಿ ನಮ್ಮ ಮತ್ತ ಮೇಳ ರಿಪೀಟ್ ನಮಗ ರಿಪೀಟ್ ಆಗ್ಬೇಕು, ರಿಪೀಟ್ 5 ನಿಮಿಷ 10 ನಿಮಿಷ ರಿಪೀಟ್ ಆಗ್ಬೇಕು ನಮಗ.
ಮತ್ತೊಮ್ಮೆ ಹೇಳ್ಬೇಕ ದೋಸ್ತ? ಆತ್ ಬಿಡು.
ಎಂತೆಂತರ ಹೊಯ್ಕೋತ ಹೋಗ್ಯಾರ. ಇವು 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 ಎಟ್ಟು ಹಾರಾಡ್ತಾನ ನೀ ಮಗ. ತಡಿ, ಅದನ್ನ ಮಾಡ್ತೀನಂತೆ. ಅಲ್ಲೋ, ನೀ ಬಂದ್ ನನಗ ಹಾದ ನಮ್ಮ ಕುಡುಕಿ ಹೊಡ್ದಿಲ್ದ ಮತ್ ನಮ್ಮಪ್ಪಗ ಬೆಪ್ಪ ಅಂತೀಯ. ನೋಡ್ ದೋಸ್ತ, ಒಂದ್ ಸಲ ನಾ ಮನಸ್ಸು ಮಾಡಬಾರ್ದ ಮಾಡಿದ್ನಪ್ಪ ಅಂದ್ರ.
ಅಯ್ಯೋ ಹುಡುಗಿ ಮುಖ ನೋಡು, ದಿನಾ ನನ್ನ ಕನಸು ಬೀಳಕ್ಕ ಚಾಲೂನ.
ಯಾಕಲೆ ತಿರ್ಬೇಕಿತ್ತಿಮ್ಮ ಕುಲದಾಗ ನಾ ಅದಿನ ಭಾಳ ಕಮ್ಮ. ದೋಸ್ತ, ನನಗ ಹಿಂಗ ಮಾತಾಡಕ ಎಷ್ಟೈತೆ ನಿನಗ ದಮ್ಮ?
ನಿಮ್ಮ ಅಪ್ಪನ ಗೊತ್ತ ನನಗೆ ನೋಡ್ಲಿ, ಹೊತ್ತಿಲ್ಲ ನನ್ನ ಕೆಮ್ಮ, ನೀ ಸ್ವಲ್ಪ ನಿಂದ್ರು ಸುಮ್ಮ. ಆಮೇಲೆ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಆ ಕಡೆ ಅಲ್ಲ, ಆ ಮಾಸ್ತರ್ ನೋಡ್ತಿಲ್ಲ, ನೀ ಹ್ಞೂ ತೋರ್ತಾನ ಹೃದಯದ ಹಮ್ಮ.
ಅವ್ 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 ನನ್ನ ಲಂಗದಾನ ಸೂರ, ನೀ ಇದ್ದಂಗದಿ ಭಾಳ ಧೀರ. ದೋಸ್ತ, ನೀ ಮಾತಾಡಬೇಡ ಭಾಳ ಜೋರ, ನಿನಗಿನ್ನೂ ಗೊತ್ತಿಲ್ಲಪ್ಪಿ ನಮ್ ಬಾವ್ಯಾಗಿನ್ ನೀರ.
ಯಬಸ್ ಯಬಸ್.
ತಡಿ, ಅದನ್ನ ಮಾಡೋಣಂತ ಅದನ್ನ ಮಾಡ್ತೀರಿ. ಯಾಕೆ ಅವಸರ ಮಾಡ್ತಿ? ನೀ ಅವಸರದಾಗ ಹುಟ್ಟಿ ಎನ್ನಿ? ಅಲ್ಲ, ನಮ್ಮ ಮನಿ ಕ್ವಾಣ ಅರೆ ಜಾನ, ನಿನ್ನ ಹೆಸರು ಏನು ಗೊತ್ತಾಗ್ಲಿಲ್ಲಲ್ಲ.
ಅಲ್ಲ, ನಿಮ್ಮ ಮನೆ ಕ್ವಾನಂದಿ ಜಾನಂದಿ ಮತ್ತೆ ನನ್ನ ಹೆಸರು ಗೊತ್ತಿಲ್ಲ ನಿನಗ?
ಇಲ್ಲಪ್ಪ.
ಏ, ನಮ್ಮ ಮನಿ ಬಾಡ್ಡ ಎಮ್ಮಿ ಮಣಕ, ಇಲ್ಲಿ ನನ್ನ ಹೆಸರು ಹೇಳ್ತ ಕೇಳಿಲ್ಲ.
ಹೇಳ ಸಾಯ, ಹೇಳ ಊರ ಮಣಕ.
ನೀ ಸತ್ಯ ಎಲ್ಲ ಕುಡ್ಸಿ ಬೆವರತ್ತಿ ನೋಡು, ಎಲ್ಲ BP ಕಡಿಮೆ ಆಗಲ್ಲ ಹಾಗೆ ಟಂಕ ನಕ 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 ಟಂಕ ನಕ ಟಂಕ ನಕ ಟಂಕ ನಕ ಟಂಕ ನಕ ಟಂಕ ನಕ.
ನನಗೇನು ಹೊಸಾದ ಬೆವ್ರುದು
3 ದಿನದ ನಾಡ್ದ ಮಾಡ್ಯಾರ ನೋಡ್ರಿ.
ದೋಸ್ತ.
ಲೋಕ ಸಾಕಾಗಿ ಪರಲೋಕ ಬೇಕಾಗಿ.
ಅಲ್ಲ,
ತಡ್ಕೋ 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 ತಡ್.
ನೀ ಇದನ್ನ ಇವತ್ ನೋಡಕತ್ತಿ, ನೀ ಇದನ್ನ ಇವತ್ ನೋಡಕತ್ತಿ, ಎಲ್ಲಟಿ ಬಸ್ ದಿನ ನೋಡ್ತಾನೆ ಇದನ್ನ.
ಹುಂಚಿ ಕಾಯಿಲೆ ಮಾಡ್ತಾರ ಚಿಗಳಿ.
ಅವ ದಿವಸ ನೋಡ ಹಂಗೀಗ ನೀ ಹಿಂಗೆ ಬೆವರತ್ತಿ. ಇಲ್ಲಿ ನನಗ ಇಲ್ಲಿ ಕಡೆ ಬಾ, ಒಂದ್ ಹನಿ ಬೆವರ ಬೆವರ ಬಿಟ್ಟು ಬ್ಯಾರೆ ಕೇಳಿದಿ ಬ್ಯಾರೆ ಆಕತ್.
ಅಯ್ಯಯ್ಯ, ಹಾ
ನನ್ನ ಹೆಸರು ಆ ಹುಡುಗಿ ಬಾನಲ್ಲಿ ಬರುವನು ರಾತ್ರಿಯಲ್ಲಿ ಮಾಡುವನು.
ಅದು ಕರೆನ ಬಿಡು. ಜಂಗ್ ಹತ್ತದ ಬೋರ್ನ್ಯಾಗ ನೀರು ಬಂದ್ರೆ ಎಲ್ಲಿಂದ ಬರ್ಬೇಕದ? ನಂದು ನೀರಾವರಿ ಹೊಲ, ಹಂಗಾಗಿ ನೀರ್ ಎಲ್ಲಿ ಬೇಕಾದಲ್ಲಿ ಪುಟ್ಟಿತೈತಿ. ನಿಂದ ಹಂಗಲ್ಲಲ್ಲ. ಅಯ್ಯ, ನಿನ್ರ ಬಾ ಕಾಕ, ಹೇಳಬಾ ನಿನ್ರೆ.
ನಿಂದ ಏನತ್ತೆ ಮುಗಿಸ್ಬಿಟ್ನಿ ಸುಳ್ಳ ಮಾಡ ನನಗದು ಯಾಕೋ ಅಲ್ಲ. ಅಲ್ಲ, ಹೆಸರು ಕೇಳ್ತಿ, ಮಗಲ ಮಾವಗಲ್ಲಿ ಕೈ ಮಾಡ್ತಿ, ಸೊನ್ನೆ ಮಾಡ್ತಿ. ನೀ ಸ್ವಲ್ಪ ಇಲ್ಲಿ ಬಿಟ್ಟು ತಿಳಿ ಹೊಳ್ಳಿ ನಿಂದೊಂದು ಲಂಗ ಅಲ್ಲಿದ ನೀನೊಂದು ಕೂದಲು ಹೊರಗೆ ಬರಂಗಿಲ್ಲ. ಸುಮ್ಮನೆ ಆಟ ಭಾಳ ಸೂಕ್ಷ್ಮ ಅದನು.
ಅಯ್ಯೋ ದೋಸ್ತ, ಕೇಳಿಲ್ಲ, ಶಿರೋಳದಾಗ ಎಲ್ಲಾರ ನಮ್ಮ ಅಣ್ಣ ತಮ್ಮರು ಇದ್ದಂಗೆ, ಹೌದಿಲ್ರಪ್ಪ?
ನಾನು ಜೋಡಿ ಅಟ್ಟ ಹೊಂದಾಣಿಕೆ ಹಾಕೊಂಡ್ ಹೋಗ. ಹಾ ಹೇಳ.
ಏನ್ ಯಾರ್ದು ಸೌಂಡ ಇಲ್ಲಲ್ಲ.
ಈಗ ನಾ ಅಲ್ಲೇನ ಶಿರೋಳದಾಗ ಅಟ್ರು ನಮ್ಮ ಬಂದು ಬಳಗ ದೋಸ್ರದಂಗ ಹೊಡ್ರಿ ಕೋಗ.
ಹಾ ಅಣ್ಣನ ಸುತ್ತ ಪಕ್ಕರ ಬಿಡಿ ಇವ್ರ. ಇನ್ನು ಮುಂದೆ ಶಿರೋಳದಾಗ ಏನ್ ಎಲ್ಲರೂ ಅದಾರಲ್ಲ ನಮ್ಮ ಮಾವಗಳಿದ್ದಂಗ ನೋಡು. ಈಗ ಹೆಂಗ ಸಣ್ಣಗ ಚಾರ್ಜ್ ಹಾಕಾರ ಎಲ್ಲಾರು.
ನೀ ಹೊಳ್ಳಿ ಬರಲ್ಲ ಮತ್ತ ನೀ ಅವ್ರಿಗೆ ಮಾವ ಅಂತೇಳಿ ಒಟ್ಟ ನೀ ಹೊಳ್ಳಿ ಇವತ್ತು ಊರಿಗೆ ಹೋದ ತಿಳಿ ನಂದೇನಿಲ್ಲಿ ಊರು ಮಡ್ಡಿ ಮ್ಯಾಲ ಏನ 50 ಎಕರೆ ಹಸೈತ್ಲೆ ಬರೆದು ಕೊಡ್ತಾನೆ ಮತ್ ನಿನಗ.
ಹಾ. ಎದಕ್ಕ?
ಹಾ, ನೀಗ ಅವ್ರ ಮಾವ ನೀವು ಹೊಳ್ಳಿ ಬಂದ್ರ ಅವ್ರಿಗೆ ಮಾವ ಅಂದಿಲ್ಲ, ಹೊಳ್ಳಿ ಬಂದ್ರ
ನಮ್ದು ಒಂದ ಸಲ. ಹಾ.
ಚಕೋರಿಯನ್ನು ಕೈ ಮಾಡಿ ಕರೆಯುವನು. ಇಲ್ಲಿ ಕೇಳ, ಹುಣ್ಣಿಮೆ ಹುಣ್ಣಿಮೆ ಅಡ್ಡ ಬರಬೇಡ.
ಹೇಳು, ನಿನಗ ಕೇಳಕತ್ತೀನಿ. ಯಾರು ಬರಕತ್ತಾರ ಅಡ್ಡ?
ಹುಣ್ಣಿಮೆ
ಸುಮ್ಮನೆ ಕೇಳಕತ್ತಿಲ್ಲ ಅಣ್ಣವು. ಮತ್ತೇನಪ್ಪ ಪಟ್ ಪಟ್ ಹೇಳ, ಶೆಕಿ ಆಗತ್ತ ನನಗ. ಒಂದು ಪ್ಯಾನ ಇಟ್ಟಿಲ್ಲ ನೀವು.
ಪ್ಯಾನ್ ಇಟ್ಟಿಲ್ಲ.
ಮತ್ತೇನತ್ತಾಗ?
ನನ್ನ ಹೆಸರು ಹುಣ್ಣಿಮೆಯ ಚಂದ್ರ ಅಂತ.
ಹೂವಾರ್ಯವ್ವ ಚಂದ್ರ ಮಹಾರಾಣಿಗಳ ಇಂದ್ರ. ಹೌದು, ಇಷ್ಟೆಲ್ಲ ಮಾತಾಡ್ತಿಲ್ಲ, ನೀ ಮಾಡೋ ಕೆಲಸ ಏನ್ ಮಮ್ಮ?
ಏನಂದಿ?
ನೀ ಮಾಡೋ ಕೆಲಸ ಏನು?
ಹಂಗ ಅಂದಿನ ಮತ್ತೆ ನನಗೆ ಬ್ಯಾರೆ ಒಂದು ಸೆಂಟೆನ್ಸ್ ಬೇರೆ ಕೇಳಿಸ್ತಾಳ ನಂಗೆ ಅದು.
ಮಾಡೋ ಕೆಲಸ
ನೀ ಉಮ್ಮ ಮಾಡಿದ ನಾ ಗಜ್ಮ ಮಾಡೋದಕ್ಕತ್ ಮತ್ತ ನನ್ನ ಕೆಲಸ ಹುಡುಗಿ.
ತುಂಬಿಟ್ಟೆ ತೆಲ್ಲಾಗ ಆ ಪದ ಉದ್ದಾರ ಆಗಲ್ಲ, ಹಿಂಗ ಹೊಕ್ಕ ಹಾಳಾಗಿ.
ಅದ ಮತ್ತ ಗಜ್ಮಾ ಬಂದೀಗ 2-3 ತಿಂಗಳ ತವಾಗ ಯಾರು ಉದ್ಧಾರ ಆಗಿದ್ದಿಲ್ಲ, ಈಗ ನೀವ್ ಹೇಳ್ತಲ್ಲ.
ಹಾ, ಹೇಳ. ಆ ಶಿವಪುತ್ರನ ಕೈಯ ಸಿಗವಲ್ಲವ, ಸಿಕ್ರ ಮತ್ ನಾ ಏನ್ ಹೇಳಪ್ಪ ಅವ್ನ ಸುದ್ದಿನ.
ಅಲ್ಲ, ಎಲ್ಲ ಗೊಂಚಲು ಮುತ್ತೈದಾರ ಬಂದ್ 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 ಬಂದ ಗಜ್ಮಾ ಹೈಲೈಟ್ ಮಾಡಿಬಿಟ್ರ ಅದನ್ನ. ನನ್ನ ಕೆಲಸ ಹುಡುಗಿ, ನಮ್ಮ ಸಾಹುಕಾರ ಸಾಲ ಎತ್ತಂದ್ರೆ ಎತ್ತದು, ಬೆತ್ತಂದ್ರೆ ಬೆತ್ತದು, 10 ಎಮ್ಮಿ ಮೇಸಂದ್ರೆ ಮೇಸೋದು, ಹಾಲು ಕರಿ ಅಂದ್ರೆ ಕರಿದು, ಒಟ್ಟಿನಿ ಮ್ಯಾಗ ನೀ ಈಡಂದ್ರ ಇಡ್ತೀನಿ, ಬ್ಯಾಡಂದ್ರ ನೀ ಗಾಬರಿ ಬೇಡ ಬಿಡ್ತೀನಿ.
ಗಂಡು ಮುತ್ತದ್ರ ಬಂದರ. ಹಾ. ಲೇ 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 ಚಂದ್ರು,
ಅಲ್ಲಲೇ ನಾನು ನನ್ನ ಸಾಹುಕಾರ ಹೇಳಿನ್ಯ.
ಹಿಂಗ ಅಲ್ಲ, ಇಷ್ಟು ಕೆಲಸ ಹೇಳವ ಆ ಯಾವ ನಿಮ್ಮ ಸಾಹುಕಾರ?
ನಮ್ಮ ಸಾಹುಕಾರ ಅಲ್ಲ, ಇಡೀ ಕತ್ರ್ಯಾಗಿಲ್ಲಿ 60 ಅರಸಾಕುನು ಅರಸಾಕುನು ಅಂತ ಕತ್ರ್ಯಾಗ ಅಟ್ಟು ಅಂಗಡಿ ಬಂದು ಹೇಳ್ಕೊತಕ್ಕ ನಾವ.
ಹ್ಮ್. ಹಾ.
ಅವಲ್ಲ ನಮ್ಮ ವಜ್ರೇಗೌಡ.
ಬಪ್ಪರ ಹುಡುಗ ಬೆಳ್ಳಿ ಕಡಗ, ನಿನ್ನ ಸುದ್ದಿ ಕೇಳಿ ಆತು ನನಗ ರಗಡ. ಅಂದ್ರ ನೀ ನಮ್ಮ ಸಾಹುಕಾರ ಮನೆ ಕೆಲಸ ಮಾಡವನ.
ಹೌದಾ ಚಕೋರಿ, ನನ್ನ ಬಾಳಿನ ಸಕಾರಿ, ನಿನ್ನ ಜೋಡಿ ಮದುವೆಗೆ ಹಿಡಿಬೇಕಂತ ಜಂಗಿನ ಕಾಲಿ ಕೂಸ್ತಿ.
ದೋಸ್ತ, ಈಗ ಆತು ನಿನ್ನ ಮೇಲೆ ನನ್ನ ಮನಸ್ಸು. ನಿನ್ನ ಕೈ ಹಿಡಿಬೇಕಾದ್ರೆ ಹೊಕ್ಕವು ಬಹಳ ದಿವಸ. ಅವನವನ ಈ ತುಂಬಿದ ಸಭದಾಗ ನಿನ್ನ ಕೈ ಹಿಡಿದ ಕುಣಸ ಮಾಮ ಕುಣಸ.
ಶಬ್ಬಾಸ್ ನನ್ನ ಗಿರಿ ಮಲ್ಲಿಗೆ.
ಯಬಸ್ ಯಬಸ.
ಯಬಸ. ಏ ಗ್ಯಾಪ್ ಇಲ್ಲ, ಗ್ಯಾಪ್ ಇಲ್ಲ, ಗ್ಯಾಪ್ ಇಲ್ಲ.
ಬೆಳತನ ಐತಿ ಇನ್ನ, ಸಮಾಧಾನ ಇರು.
ನಿನ್ನ ಮಾರಿ ನೋಡಂಗ ಆಗೈತಿ.
ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಮಾತಾಡೋದು ಐತಿ ಅಂದ, ಅದನ್ನ ಅನ್ಲಿಲ್ಲ. ನನ್ನ ಬಾಳೆ
ನೀ ಯಾವ್ರಕೆವ?
ನಾ ಬದಾಮಿ ಕಪ್ಪ,
ನಿನ್ ಹೆಸರು? ನೀ ಯಾವ್ರಕೆವ?
ಬದಾಮಿ ಕಪ್ಪ.
ನಿನ್ ಹೆಸರ?
ಐಶ್ವರ್ಯ ಬದಾಮಿ.
ಏಟ್ ಮಾಡಿ ಪೇಮೆಂಟ್?
15,000.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಿನ್ನ ಮಗ ಕೊಡ್ಬೇಕು ಸರಳ ಬರ್ಲಲ್ಲೇ ನಿನ್ನ ಟಾಚಿಗೆ.
ಏನ್ ನಾಚಿಗೇಡ್ಯವ.
ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರದಿ, ಈ ಜೀವನ ಹೆಂಗ ಕಳೆದಿ. ನನ್ನ ಮರೆತು ನೀ ಹೆಂಗ ಇರದಿ, ಈ ಜೀವನ ಹೆಂಗ ಕಳೆದಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರದಿ, ಈ ಜೀವನ ಹೆಂಗ ಕಳೆದಿ. ನನ್ನ ಮರೆತು ನೀ ಹೆಂಗ ಇರದಿ, ಈ ಜೀವನ ಹೆಂಗ ಕಳೆದಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೇತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರದಿ, ಈ ಜೀವನ ಹೆಂಗ ಗೆಳತಿ. ಲಾ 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 ಲಾ.
ಲಾ.
ಅರೆ ಗಿಚ್ಚ ಗಿಲಿಗಿಲಿ.
ಓನ್ಲಿ ಪಚ್ಚ ಪಲ್ಪಲ್ಲಿ.
ಬಂದೆ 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 ಬಂದೆ.
ಚಕ್ಕೋರಿ ಯವ್ವ ಮಗಳ ಚಕ್ಕೋರಿ, ಇನ್ ಕಡೆ ಬಂದ್ ಯವ್ವ ನೀ ನನ್ನ ತಲೆ ಸಿಗಲಿಲ್ಲ. ಏನ ಹೊಳ್ಳಿ ತಂಗಿ ಈಗ ಹುಡ್ಕ್ಯಾಡಕ್ ಬಂದು ಈಗ ಸಿಕ್ಕೇನ ಯವ್ವ. ಯಪ್ಪ ಈ ನನ್ನ ಮಗಳು ಭಾಳ ಕಾಣ್ತೈತಿ ಯಪ್ಪ. ಬಾಯ್
ಯಪ್ಪ, ನಾ ಇಲ್ಲೇ ಅದೀನಿ ನಿನ್ನವನ.
ಓ ನೀ ಇಲ್ಲೇ ಇದ್ದು ಬಾ ತಗದ್ ನನ್ನ ಕಡೆ.
ಹ್ಮ್.
ಬಾಯ್ ಬಾಯ್ಲೆ ಬರೋ ನಿಮ್ಮವನು ಬಾಯ್ಲೆ.
ಒಲ್ಲಪ್ಪ. ಇಲ್ಲ ಹೇಳ. ಈ ನಮ್ಮ ಅಪ್ಪನ ತಿಂಡಿನ ಬೇರೆ. ಹ್ಞೂ, ಏನಪ್ಪ ನಿಂದು ಮಾತುಕತೆ ಏನು ಹೇಳು?
ತಂಗಿ ಇಲ್ಲಿ ಬಾಯ್ಲೆ,
ಹಂಗೆ ಯಾಕತ್ತ ಸೌರದು?
ಇಲ್ಲಿ ತಗದ್ ಹೇಳ್ತೀನಿ ಬಾಯ್ಲಿ.
ಇನಿಯನ ಅಪ್ಪ ನಮ್ಮ ಮಾವ.
ತಂಗಿ
ಇವ ನಮ್ಮಪ್ಪಲ್ಲ, ಇವ ಮುಂದೆ ಕುಂತ ಮಂದಿಯಪ್ಪ.
ಹಾಂ ಹಾಂ
ಮತ್ತಿನ್ನೇನ್ರಿ, ಎಲ್ಲ ಬಗದ ಸೌರದ ಮಗಳಿಗೆ?
ಏ ನಿಮ್ಮ ಅವನ ತಿಪ್ಪ್ಯಾಗ ಹುಟ್ಟಿದ್ದ ಅಲ್ಲೋ, ನಿಮ್ಮವನು ಹೇಳ ಮಾಟ ಕೇಳ.
ಹೇಳ.
ಜನ ಸುಮಾರು ಐತಿ, ಆಡ್ತಾರ ಐತಿ ನೋಡಿ. ಈ ಕಡೆ ಹೊಳಿನ ದಾಟ್ಸಂಗಿಲ್ಲ, ಈ ಕಡೆ ಹೊಳಿ ದಾಟಿ ಬಿಡಂಗಿಲ್ಲ. ನೋಡ್ ತಂಗಿ, ಜೀವನ ಅನ್ನೋದು ಒಂದು ಮಣ್ಣು ಗೊಂಬೆ ಇದ್ದಂಗವ.
ಏ ಬರಬರ್ರಿ.
ಹಾ ತಂಗಿ, ನಾ ಹೋಗು ನಡಿವ ಇನ್ನ.
ತ ತ ತ ತ ತ ತಡಿರಿ ತಿಪ್ಪ್ಯ ತಿಪ್ಪ್ಯ ತಿಪ್ಪವ್ರು.
ತಡೀರಿ. ಇವ್ರ ನನ್ನ ಲಂಗ ಹರಿದ್ರ ಎಲ್ಲಾರು ಸೇರ್ರಿ. ಹೊಸದೈತೋ ಯಪ್ಪ, ಹರಿದಿರ್ರಿ.
ಯವ್ವ ಹೊಸದಿದ್ರು ನಾನ ಕೊಂಡು ಕೊಟ್ಟೆ, ಹಳಿದ್ರು ನಾನ ಕೊಂಡು ಕೊಟ್ಟೆನೆ.
ನೀ ಬರ್ತಿಲ್ಲ, ಕಚ್ಚ ಪಚ್ಚ ನೀ ತುಳಿತಿ.
ಯವ್ವ ನನ್ನ ಮಗಳ, ಹೊಸದಿದ್ರು ನಾನ ಕೊಂಡು ಕೊಟ್ಟೆನೆ, ಹಳಿದ್ರು ನಾನ ಕೊಂಡು ಕೊಟ್ಟೆನೆ.
ಏನಪ್ಪ?
ಯವ್ವ ನನ್ನ ಮಗಳ, ನಡಿ ನಡಿ ಸುಮ್ಮ ನಡಿ.
ಕೊಟ್ಟಿರ್ಯಪ್ಪ. ಇದನ್ ಕೊಡ್ಬೇಕಾದ್ರ ಅಳಕತ್ತಿರ್ರಪ್ಪ.
ಹಾಂ
ನಮ್ಮ ಸಾಪಡ್ಸ್ ಕೊಡಕತ್ತಿರ ಅದನ್ನು.
ಹಾಂ
ಯಪ್ಪ, ಅದು ಏನಾತ ಗೊತ್ತೇನು?
ಏನು?
ಅದು ಧೂಳಲ್ಲ, ಅದು ಸುಂಟ್ರು ಗಾಳಿ ಓಟೈತಿಯಪ್ಪ.
ಹಾಂ ಆಯ್ತನ ನೋಡುವ ತಂಗಿ, ಸುಂಟ್ರ ಗಾಳಿ ಇರುವಲ್ಲಕ ಬಿರುಗಾಳಿ ಇರುವಲ್ಲಕ ನೋಡ್ ತಂಗಿ, ನನ್ನ ಗೌಡ್ರ ಮೇಲೆ ಕೆಲಸ ಐತಿ, ನಾವು ಸಟ್ನ ಹೋಗು ನಡಿವ.
ಹಾ. ಹೋಗೋಣ.
ಏ ತಡ್ರಿ ತಿಪ್ಪವ್ರ ತಿಪ್ಪರು ತಿಪ್ಪವ್ರ. ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಮಾಡ್ಬೇಕ ನನ್ನಂಗ ಪ್ರೀತಿನ, ಎತ್ತೂರನ ಹುಡುಗಿನ ಮುದ್ದಿನ ಮಾವನ ಮಗಳನ, ಎತ್ತೂರನ ಹುಡುಗಿನ ಮುದ್ದಿನ ಮಾವನ ಮಗಳನ, ಮಲ್ಲಿ ಅಡ್ಡವನ ಜಾತ್ರೆಗ ನಿನಗ ಚೈನಾ ಕೊಡಸೇನ.